ఓకే, ఇదేసి బెస్ట్.
ನೋಡು ಪದ್ಮ, ಐದು ತಿಂಗಳು ಸೀಮಂತ. ಹಾಂ, ಅಮ್ಮ ಬಂದಿದ್ದಾರೆ.
అవును కదా.
ముఖం బోడుకుందా?
పెట్ట పెట్ట. పెట్టు పెట్టు.
ಕ್ರಿಕ್ ಕ್ರಿಕ್.
బోడుగా ఉంది ముఖం, ఇప్పుడు నింపుగా ఉంటుంది.
ಹ್ಞೂ,
ఇప్పుడు నింపుగా ఉంది.
ನಿಮ್ಮಮ್ಮ ಬಳೆ ತೊಡಿಸ್ತಾ ಇದ್ದಾರಾ? ಐದು ತಿಂಗಳಲ್ಲಿ ಮಾಡುವಂಥ ಶಾಸ್ತ್ರ.
అక్షింతలు.
ನನ್ನ ಬೆಸ್ಟ್ ಫ್ರೆಂಡ್ ಅವ್ರದ್ದು ಇವತ್ತು ಸೀಮಂತ. ಅಂದರೆ ಐದು ತಿಂಗಳಲ್ಲಿ ಅರ್ಶಿನ ಕುಂಕುಮ ಕೊಡೋದು.
బెస్ట్ ఫ్రెండ్ అక్క ఇక్కడేనా?
ಹ್ಞೂ, ಸಿಂಪಲಾಗಿ ನೋಡಿ, ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸು ಈ ಥರ ಮಾಡ್ಕೊಳ್ಳೋದು.
ఓకే ఓకే. హాయ్ చెప్పండి, హాయ్ చెప్పండి ఐడికి.
ಮತ್ತೆ ಒಂಬತ್ತು ತಿಂಗಳು ಸೀಮಂತ ಮಾಡಿದ್ರೆ ಖಂಡಿತ ತಿಳಿಸ್ಕೊಡ್ತೀನಿ ನಿಮಗೆ.
ಇಕ್ತೀರಿ ನೀವು ಹಂಗೆ.
ಹ್ಞೂ, ಇಡ್ತೀನಿ, ಇರಿ ಇರಿ.
అవన్నీ ముట్టించిందా?
ಕನ್ನಡದಾಗ ಮಾತಾಡ್ರಪ್ಪ.
ఇదిగోండి.
ನಮ್ಮ ಫ್ರೆಂಡು ಅವರಮ್ಮ ಎಲ್ಲನೂ ಮಕ್ಕಿಸ್ತಾ ಇದ್ದಾರೆ. ತುಂಬ ದಿವಸ ಆದಮೇಲೆ ಅವರು ಪ್ರೆಗ್ನೆಂಟ್ ಆಗಿರೋದು, ತುಂಬ ಖುಷಿಯಾಗಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ಅವರು ನನಗೆ ನನ್ನ ಫ್ರೆಂಡ್ ಅಂದರೆ ನಾವು ಬಾಡಿಗೆ ಮನೇಲಿ, ಅವರು ಬಾಡಿಗೆ ಮನೇಲಿ ಇರೋ ಅಂಥ ಟೈಮಲ್ಲಿ ನನಗೆ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್ ಥರ ಫ್ರೆಂಡ್ ಆಗಿದ್ದು ಅವರು.
ಟೈಟ್ ಆಮೇಲೆ ಲೂಸ್ ಆಗುತ್ತೆ ಬಿಡ್ರಿ, ಮೆತ್ತಗೆ ಹಾಕ್ಕೊಳ್ರಿ.
ಅವರು ಕೋರ್ಟಲ್ಲಿ ಕೆಲಸ ಮಾಡ್ತಾರೆ.
ఈ
ಮತ್ತು ಪದ್ಮ ಅವರ ಅವರ ಅತ್ತಿಗೆ ಅವರು. ಮತ್ತು ಇವರು ಅವ್ರ ಮನೆ ಹತ್ರನೇ ಲಾವಣ್ಯ ಅಂತ ಇದ್ದಾರೆ. ಗರ ಐದು ತಿಂಗಳು ತುಂಬಿದಾಗ ಶಾಸ್ತ್ರ ಅವ್ರ ಕಡೆ ಮಾಡ್ತಾರಂತೆ. ನಮ್ಮ ಕಡೆ ಎಲ್ಲ ಒಂಬತ್ತು ತಿಂಗಳು ತುಂಬ್ದಲ್ಲಿ ಮಾಡ್ತಾರೆ, ಇವರು ಐದು ತಿಂಗಳು ಬಿದ್ದಾಗ ಮಾಡ್ತಾರಂತೆ. ನನಗೆ ಗೊತ್ತಿರೋಂಥ ಸ್ವಲ್ಪ ಮಾಹಿತಿ ನಾನು ಹೇಳಿದ್ದೀನಿ. ನನ್ನ ಫ್ರೆಂಡ್ ಇವರು. ಫ್ರೆಂಡ್ ಅಂದರೆ ಬೆಸ್ಟ್ ಫ್ರೆಂಡೇ, ಜೊತೆಯಲ್ಲೇ ಓದಿ ಬೆಳೆದು ಮಾಡಬೇಕು ಅಂತಲೇ ಏನೂ ಇಲ್ಲ.
ನಾನು ಹಾಸ್ಕೊಂಡ್
ನಾವು ಬಾಡಿಗೆ ಮನೇಲಿರೋ, ಅವರು ಬಾಡಿಗೆ ಮನೇಲಿ ಫ್ರೆಂಡ್ ಫ್ರೆಂಡ್ ಆಗಿರೋದು.
నువ్వు పెంటుతా ఉండమ్మా.
ಸುಮಾರು ಒಂದು ಹತ್ತು ಹತ್ತು ವರ್ಷನೋ ಎಂಟು ವರ್ಷನೋ ಆಯಿತು ಅವ್ರು ನನಗೆ ಫ್ರೆಂಡಾಗಿ, ಬೆಸ್ಟ್ ಫ್ರೆಂಡಾಗಿ.
ನೋಡ್ರಿ, ಹಂಗೆ ಹಾಕ್ತಾ ಹಾಕ್ತಾ ಈ ಕಡೆ ನೋಡ್ರಿ.
ನಾನೆಲ್ಲ ಕಷ್ಟಗಳನ್ನ ಅವ್ರ ಹತ್ರ ಹೇಳ್ತೀನಿ, ಅವರೆಲ್ಲ ಕಷ್ಟ ನನಗೆ ಹೇಳ್ತಾರೆ. ಆದರೆ ನಮಗೆ ಸ್ವಂತ ಸಂಬಂಧಿಕರು ಅಂತ ಇರ್ತಾರೆ, ಅಣ್ಣ ಅಪ್ಪ ಎಲ್ಲ ಇರ್ತಾರೆ, ಬಂಧು ಬಳಗ ಅಂತ. ಯಾರೂ ನಮಗೆ ಮದುವೆ ಆದಮೇಲೆ ಯಾರೂ ಸ್ವಂತ ಅಲ್ಲ. ಹ್ಞೂ ಹೀಗೆ ನೋಡಿ ಹೊರಗಡೆ ಇರೋರು ಫ್ರೆಂಡಾಗಿ ನಮ್ಮೆಲ್ಲ ಕಷ್ಟಗಳನ್ನ ಕೇಳ್ತಾರೆ.
ಹ್ಞೂ, ದೊಡ್ಡ ವ್ಯಕ್ತಿ ಹೂವು ಮುಸ್ತಾರೆ.
ನಾನು ಪದ್ಮಗೆ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್, ಅವರು ನನಗೊಂದು ಒಳ್ಳೆ ಬೆಸ್ಟ್ ಫ್ರೆಂಡ್. ಓಕೆ ಫ್ರೆಂಡ್ಸ್,
పెద్ద మనిషి.
ಹ್ಞೂ, ನಮ್ಮೆಲ್ಲರ್ಕಿಂತ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವಳೇ ದೊಡ್ಡೋಳು.
ನೋಡಿ ಹಾರೈಸಿ ಅವ್ರಿಗೂ.
ఉమ్.
ಹ್ಞೂ, ನಮಗೆಲ್ಲ ವಯಸ್ಸು ಚಿಕ್ಕದಾಗ್ತಾ ಇರೋದು.
వాళ్ళ ఆశీర్వాదమే మంచిది, దేవుడితో సమానం.
ಹ್ಞೂ ಹ್ಞೂ
ఏసీఎమ్మ ఫుల్గా మీ అత్తకి బాగా.
అత్తను బాగా కాపాడు స్వామి అని మొక్కు.
ఉమ్.
ಹ್ಞೂ.
బిడ్డ క్షేమంగా.
ಪಾಠ.
ఏదో ఒక పాట పాడాలి అందరూ వాళ్ళు.
ಬರ್ತಾನಮ್ಮ ಭೂಪ, ಬರ್ತಾನಮ್ಮ ಭೂಪ, ಈ ಬಂಗಾರಿ ಮಡಿಲಿನಲಿ, ಈ ಸಿಂಗಾರಿ ಮಡಿಲಿನಲಿ. ಆಮೇಲೆ ಮುಂದೆ ಕೇಳ್ರಿ ಹಂಗೆ ನೀವೊಂದು.
మీరు రండి అక్క, నేను తీస్తాను వీడియో, వెళ్ళండి.